ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೋಡಿರ್ಬೋದು ಈಗ ಸದ್ಯನ ನಮ್ಮ stock market ಭಾಳ ಬೀಳತೈತಿ. ಅನಾನ ನಮ್ಮ stock market ಯಾಕೆ ಬೀಳತೈತೆ ಅಂತ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋಣ. ಮತ್ತು ಈ ಬೀಳೋ ಸ್ಟಾಕ್ ಮಾರ್ಕೆಟ್ನಾಗ ಒಬ್ಬ ರಿಟೇಲ್ ಇನ್ವೆಸ್ಟರ್ ಏನು ಮಾಡ್ಬೋದು ಅಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಈ ವಿಡಿಯೋನ ನಿನ್ನೆನ ಹಾಕ್ಬೇಕಾಯ್ತ, ಬಟ್ ನಿನ್ನೆ ನಾ ಊರ್ನ ಇಲ್ಲ ಇನ್ನಿ ಬೆಂಗ್ಳೂರ್ಗೆ ಹೋಗಿನಿ. ಅನಾನ ವಿಡಿಯೋ ಮಾಡಿ ಹಾಕಕ್ಕಾಗಿರ್ಕಿಲ್ಲ ಐತ, ಬಟ್ Instagram ನಾಗ ನಾ ರೀಲ್ ಮಾಡಿ ಹಾಕಿನಿ. ಅನಾನ Instagram ನಾಗ ಫಾಲೋ ಮಾಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ Instagram link ಐತಿ, ಆ ಲಿಂಕ್ ಥ್ರೂ ನೀವು Instagram ನಾಗನು ನಂಗೆ ಫಾಲೋ ಮಾಡ್ಬೋದು. ವೀಕ್ಷಕರೇ, ಬರ್ರೀಗ ನಮ್ಮ stock market ಯಾಕೆ ಬಿತ್ತಂತ ಫಸ್ಟ್ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, ನಮ್ಮ stock market ಬೀಳಾಕ ಹಲವಾರು ಕಾರಣಗಳು ಇದಾವ. ಅದರ ಮೇನ್ ರೀಸನ್ ಏನಂತಂದ್ರೆ ವೀಕ್ಷಕರೇ, ನಮ್ಮ ರುಪೀಸದ ಬೆಲೆ ಭಾಳ ಕಡಿಮೆ ಆಗತೈತಿ. $1 is equal to ನಿನ್ನೆ 86 ರುಪೀಸ್ ವೀಕ್ಷಕರೇ ತಲುಪಿತ. ರುಪೀಸದ ಡಿಪ್ರಿಸಿಯೇಷನ್ ಆಗತೈತಿ, ಅದ ಕಾರಣ ನಮ್ಮ ಮಾರ್ಕೆಟ್ ಬೀಳತೈತಿ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ರುಪೀಸದ ಬೆಲೆ ಕಡಿಮೆ ಆಗತ್ತಂತಂದ್ರೆ ವೀಕ್ಷಕರೇ, ಯಾರು FIIs ನಮ್ಮ ದೇಶನಾಗ ಹೂಡಿಕೆ ಮಾಡಕ್ಕೆ ಇಚ್ಛೆ ಪಡಂಗಿಲ್ಲ. ಯಾಕಂದ್ರೆ ವೀಕ್ಷಕರೇ, ಇಲ್ಲಿ ಬರೇ ಹೂಡಿಕೆ ಮಾಡಿ ನಿಮಗೆ ಚಲೋ ರಿಟರ್ನ್ ಸಿಕ್ಕ್ರೂ ನಿಮ್ಮ ರುಪೀಸ್ ಬೀಳತೈತೆ ಅಂತಂದ್ರೆ ವೀಕ್ಷಕರ ಅವ್ರಿಗೆ ಅದು ಲಾಸನ್ನ. ಅನಾನ ಯಾವ ದೇಶದ ಕರೆನ್ಸಿ ಸ್ಟ್ರಾಂಗ್ ಇರ್ತೈತಿ ಅಲ್ಲಿನ ಅವರ ಹೂಡಿಕೆ ಮಾಡೋಕೆ ಪ್ರೆಫರ್ ಮಾಡ್ತಾರೆ. ಯಾಕಂತಂದ್ರೆ ಅಲ್ಲಿ ರಿಟರ್ನ್ ಕಡಿಮೆ ಸಿಕ್ಕರೂ ಅವರು ರೊಕ್ಕದ ಬೆಲೆನೂ ಹೆಚ್ಚಿರ್ತೈತಿ, ಅದ ಕಾರಣ ವೀಕ್ಷಕರೇ. ಅನಾನ ನೀವು ನೋಡಿರ್ಬೋದು ಈಗ ಸದ್ಯನ ಇದೆಲ್ಲ ಪರಿಸ್ಥಿತಿ ಸಂಬಂಧ FIIs continue selling ಮಾಡ್ಕೊಂತಾನೆ ಹೋಗತ್ತಾರ. ಅದು ಒಂದು ರೀಸನ್ ಆಗ್ತೈತಿ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಕ್ರೂಡ್ ಆಯಿಲ್ ಪ್ರೈಸ್. ನಿನ್ನೆ ಕ್ರೂಡ್ ಆಯಿಲ್ ಪ್ರೈಸ್ ಭಾಳ ಏರಿತ್ರಿ ವೀಕ್ಷಕರೇ, ಅದ ಕಾರಣ ನಮ್ಮ stock market ಮ್ಯಾಗ ಕೆಟ್ಟ ಪರಿಣಾಮ ಬಿತ್ತಂತ ನಾವು ಅನ್ಬೋದ. ಮೂರನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವರ ಜನವರಿ 20ನೇ ತಾರೀಕು ವೀಕ್ಷಕರೇ ತಮ್ಮ ಕಾರ್ಯವನ್ನ ಅಮೆರಿಕಾನಾಗ ನಡ್ಸೋರಿದ್ದಾರೆ. ವೀಕ್ಷಕರೇ, ಇಷ್ಟು ದಿನ ಏನಿತ್ತ ಅವ್ರು ಆರಿಸಿ ಬಂದ್ರ, ಬಟ್ ವೀಕ್ಷಕರೇ ಅವ್ರ ಕಡೆ ಎಲ್ಲ ಪವರ್ ಇಲ್ಲ ಇತ್ತ. ಬಟ್ ಜನವರಿ 20ನೇ ತಾರೀಕು ಪವರ್ ಬರ್ತೈತಿ. ಅನಾನ ಅವರು ಯಾವ್ಯಾವ ತರದ್ದು ಪಾಲಿಸಿ ಇರ್ಬೋದು, ಮೊದ್ಲ ನಿಮಗೆ ಗೊತ್ತೈತಿ ಡೊನಾಲ್ಡ್ ಟ್ರಂಪ್ ಅವ್ರ ಭಾಷಣಗಳು ಹೆಂಗೆ ವಿವಾದವನ್ನ ಸೃಷ್ಟಿ ಮಾಡ್ತಾವಂತ. ಹಲವಾರೆಲ್ಲ ಹೇಳಿರ್ ವೀಕ್ಷಕರೇ, ಟ್ಯಾಕ್ಸ್ ಹೆಚ್ಚು ಮಾಡ್ತೀವಿ, ಎಕ್ಸ್ಪೋರ್ಟ್ ಗೂಡ್ಸ್ಗಳ ಮ್ಯಾಗ ಟ್ಯಾಕ್ಸ್ ಅನ್ನ ಹೆಚ್ಚು ಮಾಡ್ತೀವಿ, ಆ ಥರ ಎಲ್ಲ ಹೇಳಿಕೆ ಕೊಟ್ಟಿದ್ರಿಂದ ಅದು ಒಂದು ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅನಾನ ನಮ್ಮ stock market ಅಂಜಿ ಬೀಳತೈತೆ ಅಂತ ನಾವು ಅನ್ಬೋದ. ಮತ್ತೊಂದು ವೀಕ್ಷಕರೇ, ಮೇನ್ ರೀಸನ್ ಏನಂತಂದ್ರೆ ನೋಡಿರ್ಬೋದು ನೀವು ನಮ್ಮ GDP data ಎಷ್ಟು ಕಡಿಮೆ ಬಂದಿದಂತ ವೀಕ್ಷಕರೇ, ಎಸ್ಟಿಮೇಟ್ ಅನ್ನು ಬೀಟ್ ಮಾಡೋಕ್ಕಾಗಿಲ್ಲ. ಅದ ಕಾರಣ ವೀಕ್ಷಕರೇ, ಅನುಮಾನಕ್ಕಿಂತನೂ ಕಡಿಮೆ ಬಂದಿದ್ರಿಂದ GDP data ಇದೊಂದು ಭಾಳ ಅಂದ್ರೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂದ್ರೆ ಇದ್ರಲ್ಲಿ ನಮಗೆ ಗೊತ್ತಾಗ್ತೈತಿ ನಮ್ಮ ದೇಶದ ಗ್ರೋತ್ ಭಾಳ ಸ್ಲೋ ಆಗೈತಿ ಈಗ ಸದ್ಯನಾಗನ ಅಂತ ಅದ್ರಲ್ಲೇನೋ ನಮ್ಗೆ ಗುರ್ತಾಗ್ತೈತಿ. ಮತ್ತೊಂದು ವೀಕ್ಷಕರೇ, ಮೇನ್ ಅಂತಂದ್ರೆ ಈಗ ಗುರ್ತೈತಿ ನಿಮ್ಗೆ ಫೆಬ್ರವರಿನಾಗ ಬಜೆಟ್ ಐತಿ ನಮ್ಮದ 1 ತಾರೀಕು. ಬಜೆಟ್ನಾಗ ವೀಕ್ಷಕರೇ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡ್ತಾರೋ ಅಂತ ಎಲ್ಲ ಆಸೆ ಇಟ್ಕೊಂಡ್ ಕುಂತಾರ. ಏನ್ರಿ ವೀಕ್ಷಕರೇ, ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿರಂತಂದ್ರೆ ಈಗ ಏನೈತಿ ಮಾರ್ಕೆಟ್ ಐತಿ, ಇದು ರಿವರ್ಸ್ ಆಗ್ಬಿಡ್ತೈತಿ, ಇಲ್ಲಿಂದ ಏರಕ್ ಸ್ಟಾರ್ಟ್ ಆಗ್ತೈತಿ. ಏನ್ರಿ ಮಾಡ್ಲಿಲ್ಲ ಅಂತಂದ್ರೆ ಮೊದ್ಲ ಮಾರ್ಕೆಟನ್ನು ಭಾಳ ಆಸೆ ಇಟ್ಟೈತಿ, ಎಲ್ಲಾರು ವೀಕ್ಷಕರೇ ಭಾಳ ಆಸೆ ಇಟ್ಟಾರ. ಅನಾನ ಅದೇನ್ರಿ ಆಗ್ಲಿಲ್ಲ ಅಂತಂದ್ರೆ ಇದು ಮತ್ತೊಂದು ದೊಡ್ಡ ಕೆಟ್ಟ ಪರಿಣಾಮ ಬೀಳ್ತೈತಿ ನಮ್ಮ stock market, ಇನ್ನ ಇಲ್ಲಿಂದ ಕೆಳಗೆ ಹೋಗ್ಬೋದು ಅಂತ ನನಗೆ ಅನಿಸ್ತೈತಿ. ಆ ಬಜೆಟ್ ರಿಲೇಟೆಡ್ ನಾ ಒಂದು ವಿಡಿಯೋ ಸಪ್ರೇಟ್ ಮಾಡ್ತೀನಿ, ಅದ್ರ ನಾವೆಲ್ಲ ಸೆಕ್ಟರ್ಗಳ ಬಗ್ಗೆ ಎಲ್ಲ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ವೀಕ್ಷಕರೇ, ಹಲವಾರು ಕಾರಣ ಇದಾವ. ಮೇನ್ ಅಂತಂದ್ರೆ ಇವು ಕಾರಣಗಳಿದ್ದು stock market ಅಂತಂದ್ರೆ ಇದೇ ಥರ ಏರ್ತೈತಿ ಬೀಳ್ತೈತಿ. ವೀಕ್ಷಕರೇ, ಯಾರ ಇಂಟೆಲಿಜೆಂಟ್ ಇನ್ವೆಸ್ಟರ್ ಇರ್ತಾರ ಅವ್ರ ಇದ ಟೈಮ್ಗೆ ಹಾದಿ ಕಾಯ್ತಿರ್ತಾರ.
ನಮಗೇನು ಅನ್ನಿಸ್ತೈತೆ ಅಂತಂದ್ರೆ ವೀಕ್ಷಕರೇ, ಬುಲ್ ಮಾರ್ಕೆಟ್ನಾಗ ಏರಾಕ್ ಸ್ಟಾರ್ಟ್ ಆತಂದ್ರೆ ಈಗೇನು ಕೈಗೆ ಸಿಗಂಗಿಲ್ಲ ಅಂತ ನಾವು ಯಾವ ಬೇಕಾದ ಲೆವೆಲ್ ಮ್ಯಾಗ ಬಾಯಿಂಗ್ ಸ್ಟಾರ್ಟ್ ಮಾಡಿಬಿಡ್ತೇವೆ. ಯಾವುದು ಸ್ಟಾಕದ ಪಿ ಎಷ್ಟೈತೆ ಅಂತ ನೋಡಂಗಿಲ್ಲ, ಎದು ಅಂಡರ್ ವ್ಯಾಲ್ಯೂಡ್ ಐತಿ, ಓವರ್ ವ್ಯಾಲ್ಯೂಡ್ ಐತಿ ಏನೂ ನಾವು ಚೆಕ್ ಮಾಡಂಗಿಲ್ಲ. ಸಿಕ್ಕಾಗ ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಯಾಕಂದ್ರೆ ಆ ಸ್ಟಾಕಿಗೆ ಕೈ ಸಿಗ್ಲಿಲ್ಲ, ಒಮ್ಮೆ ಹೋಗ್ಬಿಡ್ತೈತಿ ಅಂತ ಅಂಜಿ. ಬಟ್ ವೀಕ್ಷಕರೇ, ಇತ್ತಲೇ ನಮಗೆ ಗುರ್ತಾಗ್ತೈತಿ ಇದೊಂದು ಪೇಷನ್ಸ್ ಆಟ ಐತಿ. ನೋಡಿರ್ಬೋದು ಎಲ್ಲ ಸ್ಟಾಕ್ಗಳು ವೀಕ್ಷಕರೇ ಏರಿದ್ದು, ಬಟ್ ಈಗ ಮತ್ತೊಂದು ಚಾನ್ಸ್ ಕೊಟ್ಟು ಬಾಯ್ ಮಾಡಕ್ಕೆ. ಅನಾನ ಯಾರು ಈ ಪಾಯಿಂಟ್ನಾಗ ಧೈರ್ಯ ಮಾಡಿ ತಗೊಳ್ಳೋತಾರ ಅವರ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ಅಸಲಿ ರೊಕ್ಕನ ಮಾಡ್ತಾರ. ಈ ಪಾಯಿಂಟ್ನಾಗ ತೊಗೊಳೋ ಧೈರ್ಯ ಭಾಳ ಕಡಿಮೆ ಮಂದಿ ಕಡೆ ಇರ್ತೈತಿ. ಅನಾನ ವೀಕ್ಷಕರೇ, ಭಾಳ ಕಡಿಮೆ ಮಂದಿ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೋಕೆ ಸಾಧ್ಯ ಐತಿ. ಬಟ್ ವೀಕ್ಷಕರೇ, ಅಂಜುಲ್ದ ಚಲೋ ಕಂಪ್ನಿಗಳನ್ನ ಈ ಟೈಮ್ನಾಗ ತೊಗೊಳೋದನ್ನ ಬೆಸ್ಟ್ ಅನ್ನಿಸ್ತೈತಿ. ಬಟ್ ವೀಕ್ಷಕರೇ, ಇದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ, ಇದು ನಿಮ್ಮ ತಲೆಯಾಗಿರಲಿ. ಯಾಕಂದ್ರೆ ನಾ SEBI registered financial adviser ಇಲ್ಲ. ಮತ್ತೊಂದು ಏನಂತಂದ್ರೆ, ನೀವು ಇಂಡೆಕ್ಸ್ ಫಂಡ್ಗಳನ್ನಾಗ ಅದು ವೀಕ್ಷಕರು ಇನ್ವೆಸ್ಟ್ ಮಾಡ್ತಿದ್ರೆ ಈಗ ನೀವು ರೊಕ್ಕ ಹಾಕೋದನ್ನು ಬೆಸ್ಟ್ ಅಂತನ ಅಂತೇನೆ. ಯಾಕಂದ್ರೆ ನಿಫ್ಟಿ ನಿಮಗೆ ಗೊತ್ತೈತಿ, 5 ವರ್ಷನಾಗ ವೀಕ್ಷಕರೇ ಡಬಲ್ ಆಗ್ತೈತಿ. ಅಂತಂದ್ರೆ ವರ್ಷ 15% ಸುಮಾರು ನಿಮಗೆ ರಿಟರ್ನ್ ಕೊಟ್ಟೈತಿ. ಬಟ್ ವೀಕ್ಷಕರೇ, ನಿಫ್ಟಿ ಈಗ ಬಿದ್ದಾಗ ನೀವೇನಾರ ಇನ್ವೆಸ್ಟ್ ಮಾಡ್ರೆ ನಿಮಗೆ ಅದಕ್ಕಿಂತನೂ ಹೆಚ್ಚು ರಿಟರ್ನ್ ಸಿಗೋ ಚಾನ್ಸಸ್ ಇರ್ತೈತಿ. ಅದು ನಿಮ್ದು ತಲೆಯಾಗಿರಲಿ. ಅನಾನ ಇದು ವೀಕ್ಷಕರೇ, ನನಗ್ರೆ ಅನ್ನಿಸ್ತೈತಿ ಕ್ರಿಸ್ಮಸ್ದ ಸೇಲ ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ನಾಗ ಜನವರಿನಾಗ ಬಂದೈತಿ. ಅನಾನ ವೀಕ್ಷಕರೇ, ನಾವು ಹೆಂಗೆ ಯಾವುದ್ರೆ ಸೇಲ್ ಇದ್ದಂದ್ರೆ ಹೆಂಗೆ ನಾವು ಎಲ್ಲ ಐಟಮ್ಗಳನ್ನ ಬಾಯ್ ಮಾಡ್ತೀವಿ, ಅದೇ ಥರ ವೀಕ್ಷಕರೇ ಇದು ಒಂದು ಬಾಯ್ ಮಾಡೋದು ಒಂದು ಚಲೋ ಮೌಕ ಐತೆ ಅಂತ ನಾ ಅಂತೇನೆ. ಬಟ್ ವೀಕ್ಷಕರೇ, ಅದೇ ಹೇಳಿದ್ನೆ ನಿಮಗೆ ಚಲೋ ಸ್ಟಾಕ್ಗಳ ತೊಗೋಬೇಕು, ಸಿಕ್ಕಿದ ಸ್ಟಾಕ್ಗಳು ಕಡಿಮೆನೇ ಸಿಗತ್ತವಂತ ತೊಗೋಬಾರ್ದು, ಇದು ನಿಮ್ದು ತಲೆಗಿರಲಿ. ವೀಕ್ಷಕರೇ, ಇದಕ್ಕೆಲ್ಲ ರೆಡಿಯಾಗಿ ಇರಿ. stock market ಅಂದ್ರೆ ಈ ಥರ ಬೀಳ್ತೈತಿ ಏರ್ತೈತಿ, ಇದು ಖರೆ ಅಂದ್ರೆ ಏನೂ ಬಿದ್ದಿಲ್ಲ. ಏನು ಕೋವಿಡ್ನಾಗ ಬಿದ್ದಿತ್ತು ಆ ಥರ ಬಿದ್ದರೆ ವೀಕ್ಷಕರೇ ಎಲ್ಲ ಇನ್ವೆಸ್ಟರ್ಸ್ ಅಂಜಿ ಹೋಗೇ ಬಿಡ್ತಾರೆ. ಯಾಕಂತಂದ್ರೆ ಇವರೆಲ್ಲ ಹೆಚ್ಚು ಇನ್ವೆಸ್ಟರ್ ಬಂದಾರಲ್ಲ ರೀ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ, ಎಲ್ಲರೂ ಕೋವಿಡ್ ಕ್ರ್ಯಾಶ್ ಆಗಾನ ಬಂದಾರ. ಅನಾನ ಅವ್ರಿಗೆ ಹೆಚ್ಚು ಕ್ರ್ಯಾಶ್ ಅಂದ್ರೆ ಏನಂತ ಎಲ್ಲ ಡೀಟೇಲ್ದಾಗ ಗುರ್ತಿಲ್ಲ. ಅನಾನ ವೀಕ್ಷಕರೇ ಹಿಂಗೆ ಏನ್ರ ಬಿತ್ತಂದ್ರೆ ಅಂಜತಾರ. ಯಾಕಂದ್ರೆ ಮೊದ್ಲಿನವ್ರಿಗೆ ಏನೈತಂದ್ರೆ ಇಂಥವೆಲ್ಲ ರಗಡ್ ನೋಡ್ಯಾರ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಐತಿ, ಅವ್ರು ಅನ್ಸಂಗಿಲ್ಲ. ಬಟ್ ಯಾರು ಹೊಸವಾಗಿ ಬಂದಾರಲ್ಲ ರೀ ಅವ್ರಿಗೆ ಅದನ್ನ ನೋಡಿ ಎಲ್ಲ ಅಂಜಿಕೆ ಬರ್ತೈತಿ. ಬಟ್ ಹೆಚ್ಚು ಅನ್ಸ್ಬ್ಯಾಡ್ರಿ ವೀಕ್ಷಕರೇ, ಯಾಕಂತಂದ್ರೆ ಇದಕ್ಕೆಲ್ಲ ರೆಡಿ ಆಗಿದ್ರನ ನೀವು ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡೋಕೆ ಸಾಧ್ಯತೆ. ತಿಳಿತ್ರಿ ವೀಕ್ಷಕರೇ. ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆಲ್ಲ ಕ್ಲಿಯರ್ ತಿಳಿದೈತೆ ಅಂತ ಅನಿಸ್ತೈತಿ, ಧೈರ್ಯನೂ ಸಿಕ್ಕೈತೆ ಅಂತ ಅನಿಸ್ತೈತಿ, ಮೋಟಿವೇಶನು ನಿಮಗೆ ಸಿಕ್ಕೈತೆ ಅಂತ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸೋಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.